ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ ಶೈಕ್ಷಣಿಕ ಮರುಜಾತಿ ಸಮೀಕ್ಷೆ ಆರಂಭ. ಈ ಕುರಿತು ಹೊನ್ನಾಳಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಎಚ್ ಎ ಉಮಾಪತಿ. ಹೊನ್ನಾಳಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಜನಗಣತಿಯನ್ನು ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಈ ಜನಗಣತಿಯನ್ನು ಗ್ರಾಮೀಣ ಮಟ್ಟದಲ್ಲಿ ಹಿಂದುಳಿದ ವರ್ಗದ ಸಮಾಜದ ಮುಖಂಡರು, ಸರ್ಕಾರ ನೇಮಕ ಮಾಡಿರುವ ಅಧಿಕಾರಿಗಳ ತಂಡ ನಮ್ಮ ಗ್ರಾಮಕ್ಕೆ ಸಮೀಕ್ಷೆಗೆ ಆಗಮಿಸಿದಾಗ ಗ್ರಾಮೀಣ ಮಟ್ಟದಲ್ಲಿ ಪ್ರತಿ ಮನೆಗಳಿಗೆ ಮುಖಂಡರು ಹೋಗಿ ಸರಿಯಾದ ರೀತಿಯಲ್ಲಿ ಜಾತಿ ಧರ್ಮದ ಹೆಸರನ್ನು ಬರೆಸಬೇಕು. ಅದು ನಮ್ಮ ಆದ್ಯ ಕರ್ತವ್ಯ. ಯಾಕೆಂದರೆ ಈ ಜನಗಣತಿಯಲ್ಲಿ ನಮ್ಮ ಜಾತಿಯನ್ನು ಗುರುತಿಸಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದುಳಿದ ಜಾತಿಗಳಿಗೆ ಸರ್ಕಾರದ ಸೌಲಭ್ಯಗಳು ದೊರಕುತ್ತವೆ. ಹಾಗಾಗಿ ನಾವೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಇದರಿಂದ ವಂಚಿತರಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಹಾಗಾಗಿ ಹಿಂದುಳಿದ ವರ್ಗದ ಎಲ್ಲ ಜಾತಿಯ ಮುಖಂಡರು, ಸರ್ಕಾರಿ ನೌಕರರು ತಮ್ಮ ಗ್ರಾಮಕ್ಕೆ ಬಂದಾಗ ಪ್ರತಿ ಮನೆಗಳಿಗೆ ನೀವು ಸಹ ಹೋಗಿ ಅವರು ಕೇಳಿದ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಹೇಳಿ ಕರ್ತವ್ಯ ಪಾಲಿಸಿ. ಧರ್ಮ, ಜಾತಿ, ಉಪಜಾತಿ, ಉದ್ಯೋಗ, ವಿದ್ಯಾಭ್ಯಾಸದ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ನೀಡಿ. ಇದನ್ನು ಎಲ್ಲ ನಿಮ್ಮ ಗ್ರಾಮದ, ನಗರದ ಪ್ರತಿ ಮನೆಗಳಿಗೂ ಹಿಂದುಳಿದ ಜಾತಿಯ ಮುಖಂಡರು ತಿಳಿಸಿ ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಎಚ್ ಎ ಉಮಾಪತಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ಜಾತಿಯ ಮುಖಂಡರಾದ ವಾಲ್ಮೀಕಿ ಸಮಾಜದ ಶೇಖರಪ್ಪ, ದೇವಾಂಗ ಸಮಾಜದ ಶಿವಪ್ಪ, ಉಪ್ಪಾರ್ ಸಮಾಜದ ನಾಗೇಂದ್ರಪ್ಪ, ಬೋವಿ ಸಮಾಜದ ಶಿವಮೂರ್ತಪ್ಪ, ಬಲಿಜ ಸಮಾಜದ ಹನುಮಂತಪ್ಪ, ಹಾಲುಮತ ಸಮಾಜದ ರಾಜು ಕಣಗಣ್ಣ, ರಂಜಿತ್, ಪುಟ್ಟಪ್ಪ ಹಾಗೂ ಇತರೆ ಸಮಾಜದ ಸುಣಗರ್ ಮಲ್ಲೇಶಪ್ಪ, ಡಿಎಸ್ಎಸ್ ತಮ್ಮಣ್ಣ, ನಟರಾಜ್, ಮಾರಿಕೊಪ್ಪ ಮಂಜುನಾಥ್, ಕೃಷ್ಣಪ್ಪ, ಅರ್ಗಬಟ್ಟೆ ಚಿಕ್ಕಣ್ಣ, ಷಣ್ಮುಖಪ್ಪ, ಗೋಣ್ಗೆರೆ ಸುರೇಶ್, ಮಂಜಪ್ಪ, ಕೃಷ್ಣಮೂರ್ತಿ ಹಾಗೂ ಇತರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರದ ಆದೇಶದಂತೆ ಆರ್ಥಿಕ ಹಿಂದುಳಿದ ವರ್ಗದ ಆರ್ಥಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆಯ ಒಂದು ಜನಗಣತಿಯ ಆಯೋಗಕ್ಕೆ ನೇಮಕ ಮಾಡಿದ ಪ್ರಕಾರ ಇಪ್ಪತ್ತೇಳನೇ ತಾರೀಕಿಂದ ಮುಂದಿನ ತಿಂಗಳು ನಡೆಯುವಂಥ ಈ ಈ ಒಂದು ಜನಗಣತಿಯಲ್ಲಿ ನಮ್ಮ ಹಿಂದ ಹಿಂದುಳಿದ ವರ್ಗದ ಎಲ್ಲ ಸಮಾಜದವರು ಆ ಭಾಗದ ಆ ಹಳ್ಳಿ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರ ನೇಮಿಸಿರುವಂಥ ಅಧಿಕಾರಿಗಳು ಬಂದಾಗ ತಾವು ಮನೆ ಮನೆಗೆ ಹೋಗಿ ಆ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ಅದು ಜನಸಂಖ್ಯೆ ಆಧಾರ ಬರ್ಸ್ಬೇಕು ಅಂತೇಳಿ ನಾವು ಈ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಸಮಾಜದ ಹಿಂದುಳಿದ ವರ್ಗದ ಮುಖಂಡರು ಸಹ ಬಂದು ಭಾಗವಹಿಸಿ ಈ ಒಂದು ಸಮೀಕ್ಷೆಯಲ್ಲಿ ನಾವು ಸಹ ಒಂದು ಸರ್ಕಾರದ ಸರ್ಕಾರ ಕೊಟ್ಟಂಥ ಆದೇಶದ ಪ್ರಕಾರ ಪ್ರತಿ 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 ಮನೆ ಮನೆಗೆ ಹೋಗಿ ನಮ್ಮ ಜಾತಿ ಗಣತಿ ಮತ್ತು ಉದ್ಯೋಗ ಮತ್ತು ಆರ್ಥಿಕ ಬಗ್ಗೆ ನಾವು ಗುರುತಿಸ್ತೇವೆ ಅಂತ ಹೇಳಿ ಅವೆಲ್ಲ ಒಪ್ಪಿದ್ದಾರೆ. ಅದೇ ರೀತಿ ನಾವು ಈ ಪತ್ರಿಕಾಗೋಷ್ಠಿ ಮಾಡೋ ಮುಖಾಂತರ ಏನು ಹೇಳ್ತಾವಪ್ಪ ಅಂದರೆ, ಈ ಒಂದು ಈ ಸಮೀಕ್ಷೆ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ಒಂದು ವರದಾನ ಇದು. ಯಾಕಂದರೆ ನಮ್ಮ ಆರ್ಥಿಕವಾಗಿ ಬಲಾಢ್ಯರು ಬಲಾಢ್ಯವರೇ ಮುಂದೋದ್ರೆ ಹಿಂದುಳಿದಂಥವರಿಗೆ ಅವಕಾಶ ಕಷ್ಟ. ಈ ಸಮೀಕ್ಷೆ ಒಳಗೆ ಒಂದು ಈ ಗುರುತಿಸ್ತಾರೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ಅಧಿಕಾರ ಐತೆ ಅವ್ರಿಗೆ, ಅವ್ರಿಗೇನು ಜನಸಂಖ್ಯೆ ಎಷ್ಟಿದೆ, ಅವ್ರೇನು ವಂಚಿತರಾಗಿದ್ದಾರೆ. ಆ ವಂಚಿತವಾದಂಥ ಸಮಾಜಕ್ಕೆ ಈ ಮುಂದಿನ ದಿನದಲ್ಲಿ ಅವ್ರಿಗೆ ಅವಕಾಶ ಸಿಗುವಂಥ ಅವಕಾಶ ಸಿಗ್ತವೆ ಅಂತ ಒಂದು ಒಂದು ಅನಿಸ ಸಿಗುವಂಥ ಹುರುಪು ನಂಬಿಕೆ ಇದೆ. ಆ ನಂಬಿಕೆ ಇರೋ ಪ್ರಯುಕ್ತ ಈ ಒಂದು ಸಮೀಕ್ಷೆಯನ್ನು ಎಲ್ಲರೂ ಉದ್ದೇಶಪೂರ್ವಕವಾಗಿ ಆರ್ಥಿಕ ಎಲ್ಲರೂ ಪ್ರತಿ ಹಳ್ಳಿ ಒಳಗೆ ತಮ್ಮ ತಮ್ಮ ಮನೆಗೆ ಹೋಗಿ ಆ ಮನೆಯಲ್ಲಿ ನಮ್ಮ ತಮ್ಮ ಸಮಾಜದ ಕೋಡ್ ನಂಬರ್ ಕೊಟ್ಟಿರ್ತಾರೆ. ಆ ಕೋಡ್ ನಂಬರನ್ನು ಹಾಕುವ ಮುಖಾಂತರ ಒಂದು ಕೆಲಸ ಮಾಡ್ಬೇಕಂತ ಹೇಳಿ ನಾವೆಲ್ಲ ಒಪ್ಪಿದ್ದೀವಿ. ಅದೇ ರೀತಿ ಎಲ್ಲರೂ ಎಲ್ಲ ಸ ಹೆಳವ ಸಮಾಜದವರು, ಈಡಿಗ ಸಮಾಜದವರು, ವಾಲ್ಮೀಕಿ ಸಮಾಜದವರು, ಮ ಬಣಜಾರ ಸಮಾಜದವರು, ಎಸ್ ಸಿ ಸಮಾಜದವರು, ಉಪ್ಪಾರು, ದೇವಾಂಗ, ಪದ್ಮಶಾಲಿ, ವಿಶ್ವಕರ್ಮ, ವಾಸವಿ ಸಮಾಜ, ಎಲ್ಲರೂ ಸವಿತಾ ಸಮಾಜ, ಎಲ್ಲ ಸಮಾಜ ಇವತ್ತಲ್ಲಿ ಭಾಗವಹಿಸಿದ್ದೀವಿ ಈ ಪತ್ರಿಕಾಗೋಷ್ಠಿ ಒಳಗೆ. ಈ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮದು ಸಹ ನಮಗೆ ಒಂದು ಸಹಾಯ ಬೇಕು. ಯಾಕಂದರೆ ನಿಮ್ಮ ಮಾಧ್ಯಮದ ಮಾಡುವಂಥ ಒಂದು ಪ್ರಚಾರ ಸಹ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೂ ಮುಟ್ಟಿದ ಮುಖಾಂತರ, ಈ ಮುಟ್ಟುವ ಮುಖಾಂತರ ಅವರು ಸಹ ಎಚ್ಚೆತ್ಕೊಂಡು ಮನೆ ಬಾಗಿಲಿಗೆ ಬಂದಂಥ ಸರ್ಕಾರಿ ನೇಮಕ ಮಾಡಿದಂಥ ಅಧಿಕಾರಿಗಳಿಗೆ ತಮ್ಮ ಜಾತಿ ಮತ್ತು ಉದ್ಯೋಗ ಎರಡೂ ಸಹ ಅವ್ರಿಗೆ ಹೇಳೋ ಮುಖಾಂತರ ನೇಮಕ ಹೇಳೋ ಹೇಳೋ ಮುಖಾಂತರ ಆ ಜನಗಣತಿಯಲ್ಲಿ ಭಾಗವಹಿಸಲಿ ಅಂತ ನಾವು ಈ ಮೂಲಕ ಕೇಳಿಕೊಳ್ತೇನೆ.